Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನ ಪ್ರವಾದನೆಯ ಗ್ರಂಥ 60ನೆಯ ಅಧ್ಯಾಯ 1ನೆಯ ವಚನದಲ್ಲಿ, ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ. ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನ ಮೇಲೆ ಕಾಣಿಸುವುದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ನಿದ್ರೆಯನ್ನು ಬಿಟ್ಟು ಏಳಿರಿ, ಪ್ರಕಾಶಿಸಿರಿ. ಆತನ ಬೆಳಕು ನಿಮ್ಮ ಮೇಲೆ ಬಂದಿದೆ. ಆತನ ತೇಜಸ್ಸು ನಿಮ್ಮ ಕುಟುಂಬಗಳ ಮೇಲೆ ಉದಯಿಸಿದೆ. ನಿಮ್ಮ ಜೀವನದಲ್ಲಿ ಎಷ್ಟೋ ಸವಾಲುಗಳು ಇದ್ದರೂ ಯೆಹೋವನು ನಿಮ್ಮೊಂದಿಗೆ ಇದ್ದಾನೆ. ಆತನ ತೇಜಸ್ಸು ನಿಮ್ಮ ಮೇಲೆ ಹೊಳೆಯುತ್ತಿದೆ. ಆಮೇನ್. ಪ್ರಿಯ ಸಹೋದರನೇ, ಈ ವಾಕ್ಯವು ನಿನ್ನ ಜೀವನದಲ್ಲಿ ದೇವರ ಆಲೋಚನೆ ಮತ್ತು ಉದ್ದೇಶವನ್ನು ತೋರಿಸುತ್ತದೆ. ಪ್ರಭುವಿನ ಬೆಳಕು ನಿನಗೆ ಬಂದಿದೆ ಎಂಬುದಾಗಿ. ಪ್ರಿಯ ಸಹೋದರಿಯೇ, ನೀನು ಕತ್ತಲೆಯು ನಡುವೆ ನಿರಾಸೆಯಿಂದ ಇರುವಾಗ, ಆತ್ಮತ್ಯಾಗ ಮನೋಭಾವವನ್ನು ಅನುಭವಿಸುವಾಗ ಈ ವಾಕ್ಯ ನಿನಗೆ ಹೊಸ ಮಾರ್ಗವನ್ನು ನೀಡುತ್ತದೆ. ಏಕೆಂದರೆ ದೇವರ ಬೆಳಕು ನಿನ್ನ ಮೇಲೆ ಉದಯಿಸುವುದು. ಇದನ್ನು ಅರಿತುಕೊಂಡರೆ ನೀನು ಭಯಪಡುವ ಅಗತ್ಯವಿಲ್ಲ. ಪ್ರಿಯ ದೇವಜನರೇ, ನೀವು ನೆಹೆಮೀಯ 9:19ನೇ ವಚನವನ್ನು ನೋಡುವುದಾದರೆ ಅಲ್ಲಿ ಹೀಗಿದೆ: ಕರುಣಾನಿಧಿಯಾದ ನೀನು ಅವರನ್ನು ಅರಣ್ಯದಲ್ಲಿ ಕೈ ಬಿಡಲಿಲ್ಲ. ಹಗಲಿನಲ್ಲಿ ಅವರಿಗೆ ದಾರಿ ತೋರಿಸುತ್ತಿದ್ದ ಮೇಘಸ್ತಂಭವು, ರಾತ್ರಿ ವೇಳೆಯಲ್ಲಿ ಅವರ ನಡೆಯತಕ್ಕ ದಾರಿಯಲ್ಲಿ ಬೆಳಕು ಕೊಡುತ್ತಿದ್ದ ಅಗ್ನಿಸ್ತಂಭವು ಅವರನ್ನು ಬಿಟ್ಟು ಹೋಗಲಿಲ್ಲ. ಆಮೇನ್. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನ ನೀವು ತಿಳ್ಕೊಳ್ಳಿರಿ, ನಿಮ್ಮ ಜೀವನದಲ್ಲಿ ಬರೀ ಕತ್ತಲೆಯೇ ಮುಚ್ಚಿಕೊಂಡಿದ್ದರೆ ಭಯಪಡಬೇಡಿರಿ. ಏಕೆಂದರೆ ಆತನು ಹಗಲಿನಲ್ಲಿ ಮೇಘಸ್ತಂಭವಾಗಿ, ರಾತ್ರಿ ವೇಳೆಯಲ್ಲಿ ಅಗ್ನಿಸ್ತಂಭವಾಗಿ ನಿಮ್ಮೊಂದಿಗೇ ಇರುವನು. ಧೈರ್ಯದಿಂದಿರ್ರಿ, ಯಾವುದಕ್ಕೂ ಹೆದರಬೇಡಿರಿ. ಆತನ ಪ್ರಕಾಶವು ನಿಮಗೆ ಬೆಳಕಾಗಿರುವುದು. ಆತನ ತೇಜಸ್ಸು ನಿಮ್ಮ ಮೇಲೆ ಉದಯಿಸುವುದು. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.